31 November 1984 British actor and writer Peter Ustinov ಅವ್ರ ಜೊತೆ ಒಂದು ಇಂಪಾರ್ಟೆಂಟ್ ಇಂಟರ್ವ್ಯೂಗೆ ರೆಡಿ ಆಗ್ತಿದ್ರು. ಇದ್ರ ಜೊತೆಗೆ ಅವ್ರು ಕೆಲವೊಂದು ಡಾಕ್ಯುಮೆಂಟ್ಸ್ ಮೇಲೆ ಕಣ್ಣಾಡಿಸಿದ್ರು. ಇನ್ನೇನು ಮನೆಯಿಂದ ಹೊರಗಡೆ ಹೋಗಬೇಕು ಅಷ್ಟರಲ್ಲಿ ಅವ್ರ ಸೆಕ್ಯೂರಿಟಿ ಟೀಮ್ ಬಂದು ಅವ್ರಿಗೆ ಒಂದು ಬುಲೆಟ್ ಪ್ರೂಫ್ ಜಾಕೆಟ್ ಹಾಕೊಳ್ಳೋಕೆ ಸಜೆಸ್ಟ್ ಮಾಡ್ತಾರೆ. ಇದಕ್ಕೆ ಇಂದಿರಾ ಗಾಂಧಿ, ನನಗದ್ರ ಅವಶ್ಯಕತೆ ಇಲ್ಲ, ನಾನು ನನ್ನ ದೇಶಕ್ಕೋಸ್ಕರ ಸಾಯೋದಕ್ಕೂ ರೆಡಿ ಅಂತ ಹೇಳಿ ಮನೆಯಿಂದ ಹೊರಟು ಬಿಡ್ತಾರೆ. 1 ಅಕ್ಬರ್ ರೋಡ್ ಕಡೆ ಇದ್ದ ಅವ್ರ ಆಫೀಸ್ಗೆ ನಡ್ಕೋತಾ ಹೋಗ್ತಾ ಇರ್ತಾರೆ. ಇನ್ನೇನು ಮೇನ್ ಗೇಟ್ ಹತ್ರ ಬರೋಷ್ಟರಲ್ಲಿ ಇಬ್ರು ಮುಂದೆಗಡೆಯಿಂದ ಬಂದು ನಿಂತು ಇಂದಿರಾ ಗಾಂಧಿ ಅವ್ರಿಗೆ ಶೂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವರಿಬ್ರು ಬೇರೆ ಯಾರು ಅಲ್ಲ, ಇಂದಿರಾ ಗಾಂಧಿಯ ಟ್ರಸ್ಟೆಡ್ ಬಾಡಿಗಾರ್ಡ್ಸ್. ನಮಸ್ಕಾರ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. 1984 ದೇಶದಲ್ಲಿ ಧರ್ಮ ಮತ್ತು ರಾಜಕೀಯ ನಡುವೆ ದೊಡ್ಡದಾದ ವಿವಾದ ಸೃಷ್ಟಿಯಾಗಿತ್ತು. ಈ ಕಾರಣದಿಂದ ಭಾರತದ ಹಲವಾರು ಭಾಗದಲ್ಲಿ ಪ್ರೊಟೆಸ್ಟ್ಗಳು ನಡೀತಿದ್ವು. ಇದೇ ಟೈಮ್ನಲ್ಲಿ ಸಿಖ್ ಎಕ್ಸ್ಟ್ರೀಮಿಸ್ಟ್ ಜರ್ನೈಲ್ ಸಿಂಗ್ ಭಿಂದ್ರನ್ವಾಲೆ ಪಂಜಾಬ್ನ ಗೋಲ್ಡನ್ ಟೆಂಪಲ್ನಲ್ಲಿ ಇದ್ದ ಅಕಾಲ್ ತಖ್ತ್ನ ಅವ್ರದ್ದು ಹೆಡ್ ಕ್ವಾರ್ಟರ್ಸ್ ಮಾಡಿಕೊಂಡು ಅಲ್ಲಿ ಅವ್ರ ಮಿಲಿಟರಿ ಗ್ರೂಪ್ಸ್ನ ಬಿಲ್ಡ್ ಮಾಡಿದ್ರು. ಸಿಖ್ ಕಮ್ಯುನಿಟಿ ಖಾಲಿಸ್ತಾನ ಅನ್ನೋ ಸೆಪರೇಟ್ ದೇಶ ಬೇಕು ಅಂತ ಡಿಮ್ಯಾಂಡ್ ಮಾಡ್ತಿದ್ರು. ಹಾಗೆ ಇವರು ಗೋಲ್ಡನ್ ಟೆಂಪಲ್ ಒಳಗಡೆ ಬಹಳಷ್ಟು ವೆಪನ್ಸ್ಗಳಿಕ್ಕಿದ್ದಾರೆ ಅನ್ನೋ ವಿಷಯ ಕೇಳಿಬರ್ತಿತ್ತು. ಇದರಿಂದ ಆತಂಕ ಸೃಷ್ಟಿಯಾಗುತ್ತೆ. ಯಾವಾಗಾದರೂ ಈ ಮಿಲಿಟರಿ ಗ್ರೂಪ್ಸ್ ಮತ್ತೆ ವೆಪನ್ಸಿಂದ ದೊಡ್ಡ ಮಟ್ಟದಲ್ಲಿ ಹಾನಿ ಆಗ್ಬೋದಂತ ಹೇಳಿ ಇಂದಿರಾ ಗಾಂಧಿ ಆಪರೇಷನ್ ಬ್ಲೂ ಸ್ಟಾರ್ನ ಸ್ಟಾರ್ಟ್ ಮಾಡಿದ್ರು. ಇದರಲ್ಲಿ ಇಂದಿರಾ ಗಾಂಧಿ ಇಂಡಿಯನ್ ಆರ್ಮಿನ ಗೋಲ್ಡನ್ ಟೆಂಪಲ್ಗೆ ಕಳಿಸ್ತಾರೆ. ಮತ್ತೆ ಅಲ್ಲಿದ್ದ ಜರ್ನೈಲ್ ಸಿಂಗ್ ಭಿಂದ್ರನ್ವಾಲೆ ಮತ್ತೆ ಅವ್ರ ಮಿಲಿಟರಿ ಗ್ರೂಪ್ಸ್ನ ಹೊರಗಾಕೋದಿಕ್ಕೆ ಆದೇಶ ಕೊಡ್ತಾರೆ. ಜೂನ್ 1ರಂದು ಶುರುವಾದ ಈ ಆಪರೇಷನ್ ಒಂದು ವಾರ ತನಕ ನಡೀತು. ಕೊನೆಯಲ್ಲಿ ಇಂಡಿಯನ್ ಆರ್ಮಿ ಜರ್ನೈಲ್ ಸಿಂಗ್ ಭಿಂದ್ರನ್ವಾಲೆನ ಸಾಯಿಸ್ಬಿಡ್ತಾರೆ. ಇದೇ ಹೋರಾಟದಲ್ಲಿ ತುಂಬಾ ಜನರು ಸಾವನ್ನಪ್ತಾರೆ. ಹಾಗೆ ಗೋಲ್ಡನ್ ಟೆಂಪಲ್ಗೂ ತುಂಬಾ ಹಾನಿ ಉಂಟಾಗುತ್ತೆ. ಇದಕ್ಕೆಲ್ಲ ಇಂದಿರಾ ಗಾಂಧಿನೇ ಮೇನ್ ಕಾರಣ ಅಂತ ಹೇಳಿ ದೇಶಾದ್ಯಂತ ಸಿಖ್ ಕಮ್ಯುನಿಟಿ ಇಂದಿರಾ ಗಾಂಧಿ ವಿರುದ್ಧ ಧಿಕ್ಕಾರ ಹಾಕ್ತಾರೆ. ಮುಂದೆ ಇಂದಿರಾ ಗಾಂಧಿಗೆ ಕೊಲೆ ಬೆದರಿಕೆ ಕೂಡ ಬರ್ತಾ ಇರ್ತವೆ. ಆದ್ರೆ ಇದ್ಯಾವುದಕ್ಕೂ ಮಿಸ್ ಗಾಂಧಿ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಈ ಬೆಳವಣಿಗೆಗಳನ್ನ ಗಮನಿಸಿ ಇಂದಿರಾ ಗಾಂಧಿ ಅವರ ಸೆಕ್ಯೂರಿಟಿ ಟೀಮ್ ಮಿಸ್ ಗಾಂಧಿಗೆ ಯಾವಾಗಲೂ ಬುಲೆಟ್ ಪ್ರೂಫ್ ಜಾಕೆಟ್ ಹಾಕೊಳ್ಳೋಕೆ ಹೇಳ್ತಿದ್ರು. ಇನ್ನೊಂದು ವಿಷಯ ಏನಂದ್ರೆ, ಇಂದಿರಾ ಗಾಂಧಿ ಬಾಡಿಗಾರ್ಡ್ಸ್ನಲ್ಲಿ ಸಿಖ್ ಬಾಡಿಗಾರ್ಡ್ಸ್ನ ರಿಮೂವ್ ಮಾಡೋದಕ್ಕೆ ಕೂಡ ಹೇಳ್ತಿದ್ರು.
ಆದರೆ ಈ ವಿಷಯ ಮಿಸ್ ಗಾಂಧಿಗೆ ಚೂರು ಇಷ್ಟ ಆಗ್ತಿರ್ಲಿಲ್ಲ. ಯಾಕಂದ್ರೆ ಅವರು ಈ ಥರ ಒಂದು ಕೆಲಸ ಮಾಡಿದ್ರೆ ಸಿಖ್ ಬಾಡಿ ಗಾರ್ಡ್ಸ್ ಮತ್ತೆ ಹಿಂದೂ ಬಾಡಿ ಗಾರ್ಡ್ಸ್ಗೆ ಡಿಸ್ಕ್ರಿಮಿನೇಟ್ ಮಾಡ್ದಂಗೆ ಆಗುತ್ತೆ. ಈ ಥರ ಮಾಡೋದಕ್ಕೆ ಅವ್ರಿಗೆ ಇಷ್ಟ ಇರಲಿಲ್ಲ. ಹಾಗೆ ಮಿಸ್ ಗಾಂಧಿ ಅವರ ಮೋಸ್ಟ್ ಟ್ರಸ್ಟೆಡ್ ಬಾಡಿ ಗಾರ್ಡ್ಸ್ ಆಗಿದ್ದ ಬೀನ್ ಸಿಂಗ್ ತುಂಬಾ ವರ್ಷಗಳಿಂದ ಇಂದಿರಾ ಗಾಂಧಿ ಜೊತೆಗೆ ಇದ್ದ. ಇವರಿಂದ ಯಾವ ಅಪಾಯನೂ ಆಗೋದಿಲ್ಲ ಅಂತ ಇಂದಿರಾ ಗಾಂಧಿ ಅನ್ಕೊಂಡಿದ್ರು. ಆದ್ರೆ ಮುಂದೆ ಇವನೇ ಹೋಗಿ ಇಂದಿರಾ ಗಾಂಧಿನ ಕೊಲೆ ಮಾಡ್ತಾನೆ. ಅವತ್ತು ಮಿಸ್ ಗಾಂಧಿನ ಕೊಲೆ ಮಾಡಿದ್ದು ಬೀನ್ ಸಿಂಗ್ ಮತ್ತೆ ಸತ್ವಂತ್ ಸಿಂಗ್. ಬೀನ್ ಸಿಂಗ್ ಇಂದಿರಾ ಗಾಂಧಿಗಿದ್ದ ಸೆಕ್ಯೂರಿಟಿ ಟೀಮಿಂದ ಸ್ಥಳದಲ್ಲೇ ಸಾವನ್ನಪ್ತಾನೆ. ಆದ್ರೆ ಸತ್ವಂತ್ ಸಿಂಗ್ನ ಜೀವಂತವಾಗಿ ಕ್ಯಾಪ್ಚರ್ ಮಾಡ್ತಾರೆ. ಮುಂದೆ ವಿಚಾರಣೆ ಮಾಡಿದಾಗ ಕೆಹರ್ ಸಿಂಗ್ ಅನ್ನೋ ಇನ್ನೊಬ್ಬ ವ್ಯಕ್ತಿನೂ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಇವರಿಬ್ರಿಗೂ ಜನವರಿ 1989ರಲ್ಲಿ ಜೀವಾವಧಿ ಶಿಕ್ಷೆ ಕೊಡ್ತಾರೆ. ಇದಾಗಿತ್ತು ಇಂದಿರಾ ಗಾಂಧಿಯ ಮರ್ಡರ್ ಪ್ಲಾನ್. ಇದೇ ಥರ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ.